ನಿಮ್ ಬಹಳ ಜನ ಮನಸ್ಸಲ್ಲಿ ಒಂದು ಪ್ರಶ್ನೆ ತುಂಬಾ ಕಾಡ್ತಾ ಇರುತ್ತೆ, ಈ ಮ್ಯೂಚುವಲ್ ಫಂಡ್ ಹೇಗೆ ಟ್ರಾನ್ಸ್ಪರೆಂಟ್ ಆಗಿರುತ್ತೆ, ಅವ್ರ ಲಾಭ ಬಂದ್ರೆ ಹೇಗೆ ದುಡ್ಡು ಹಂಚ್ತಾರೆ, ನಾನು ಬರೀ ಸಾವಿರ ರೂಪಾಯಿ ಎಸ್ ಐ ಪಿ ಮಾಡ್ತಾ ಇದ್ದೀನಿ ಅಥವಾ ನಾನು ಬರೀ ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡ್ತೀನಿ, ನನಗೆ ಬೇರೆ ತರ ಲಾಭ ಕೊಡ್ತಾರ, ಯಾರೋ ಬೇರೆಯವರು ಉಳ್ಳವರು ಒಂದ್ ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ, ಅವ್ರಿಗೆ ಜಾಸ್ತಿ ಲಾಭ ಬರ್ಬೋದಾ, ಈ ಹೇಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟ್ ಆಗಿದೆ, ಪ್ರಾಫಿಟ್ ಹೇಗೆ ಮಾಡ್ತಾರೆ, ಡಿಸ್ಟ್ರಿಬ್ಯೂಟ್ ಹೇಗಾಗಿರ್ತಾರೆ ಅಂತ ತುಂಬಾ ಜನ ಈ ಮನಸ್ಸಲ್ಲಿ ಕ್ವಶನ್ ಇರ್ಬೋದಲ್ಲ. ಕ್ವಿಕ್ ಆಗಿ ನೋಡೋಣ ಬನ್ನಿ ಸ್ನೇಹಿತರೆ. ಬೇಸಿಕಲಿ ಮ್ಯೂಚುವಲ್ ಫಂಡ್ ನ ನಿಮ್ಗೆ ಇನ್ನ ಸಿಂಪ್ಲಿಫೈ ಮಾಡಿ ಹೇಳ್ಬೇಕಂದ್ರೆ ಒಂದು ಉದಾಹರಣೆ ತಗೊಳ್ಳಿ. ನಾಳೆ ದಿನ K H B Karnataka housing board ಅಥವಾ B D A Bangalore development authority ಅಥವಾ ಬೇರೆ ಬೇರೆ ನಗರದಲ್ಲಿದ್ರೆ ಆ ಪ್ರಾಧಿಕಾರದವರು ಒಂದು ಲೇಔಟ್ ಮಾಡಿದಾರೆ ಅಂತ ಅನ್ಕೊಳ್ಳಿ ಸ್ನೇಹಿತರ. ಲೇಔಟ್ ಅಲ್ಲಿ ಏನಿರುತ್ತೆ, ಒಂದ್ ಟ್ವೆಂಟಿ ತರ್ಟಿ ಸೈಟು ಇರುತ್ತೆ. ಟ್ವೆಂಟಿ ತರ್ಟಿ ಸೈಟ್ ಅಂದ್ರೆ ಸುಮಾರು ಆರ್ನೂರು ಚದರಡಿ. ಒಂದು ಫಾರ್ಟಿ ಸಿಕ್ಸ್ಟಿ ಸೈಟು ಇರುತ್ತೆ. ಫಾರ್ಟಿ ಸಿಕ್ಸ್ಟಿ ಸೈಟ್ ಅಂದ್ರೆ ಎರಡ್ ಸಾವಿರದ ನಾನ್ನೂರು ಚದರಡಿ. ಒಂದು ಫಿಫ್ಟಿ ಫಿಫ್ಟಿ ಇಂದ ಏಯ್ಟಿ ಸೈಟು ಇರುತ್ತೆ, ಅದರಲ್ಲಿ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಚದರಡಿ. ಹೌದಾ ಅಲ್ವಾ? ಇವಾಗ ಹೇಳಿ, ಯಾರ ಹತ್ರ ಕಡಿಮೆ ಅಮೌಂಟ್ ಇದೆಯೋ ಅವ್ರನ್ನ ಟ್ವೆಂಟಿ ತರ್ಟಿ ಸೈಟ್ ತಗೊಂತಾರೆ. ಅವ್ರು ಟ್ವೆಂಟಿ ತರ್ಟಿ ಸೈಟ್ಗೆ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಉದಾಹರಣೆ ತಗೊಳೋಣ. ಗೌರ್ಮೆಂಟ್ ಏನ್ ಫಿಕ್ಸ್ ಮಾಡುತ್ತೆ ಅಂದ್ರೆ ನೂರು ರೂಪಾಯಿಗೆ ಒಂದು ಸ್ಕ್ವೇರ್ ಫೀಟ್. ಈಗ ಅಲಾಟ್ ಮಾಡ್ಬೇಕಾದ್ರೆ ನೂರು ರೂಪಾಯಿಗೆ ಒಂದು ಸ್ಕ್ವೇರ್ ಫೀಟ್ ಅಂತ ಬರುತ್ತೆ. ಈಗ ಟ್ವೆಂಟಿ ತರ್ಟಿ ಆರ್ನೂರು ಚದರಡಿ ಇರೋ ಸೈಟ್ ತಗೊಂಡವ್ರಿಗೆ ಎಷ್ಟಾಗುತ್ತೆ, ನೂರು ರೂಪಾಯಿ ಅಂತ ಹೇಳಿದ್ರೆ ಸರಿ ಸುಮಾರು ಅರವತ್ತು ಸಾವಿರ ರೂಪಾಯಿ ಆಗಿತ್ತಲ್ಲ. ಸೊ ಅರವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ರೀತಿಲಿ ಯಾರೋ ಒಬ್ರು ಬಂದ್ಬಿಟ್ಟು ಫಿಫ್ಟಿ ಏಯ್ಟಿ ಸೈಟ್ ತಗೊಂತಾರೆ. ಫಿಫ್ಟಿ ಏಯ್ಟಿಲಿ ಎಷ್ಟಾಯ್ತು, ನಾಲ್ಕು ಸಾವಿರ ಚದರಡಿ ಅಲ್ಲ. ಅವ್ರಿಗೂ ಅದೇ ತರ ನೂರು ರೂಪಾಯಿಗೆ ಕೊಟ್ರೆ ಅವ್ರಿಗೆ ಎಷ್ಟಾಯ್ತು, ನಾಲ್ಕು ಲಕ್ಷ ರೂಪಾಯಿ ಹಂಗಾಯ್ತು. ನೆನಪಿರ್ಲಿ ಸ್ನೇಹಿತರೆ, ನಿಮ್ಮ ಹತ್ರ ಟ್ವೆಂಟಿ ತರ್ಟಿ ಸೈಟ್ ಇದೆ, ಅದಕ್ಕೆ ನೀವು ಕೊಟ್ಟಿರೋ ಬೆಲೆ ಎಷ್ಟು, ಅರವತ್ತು ಸಾವಿರ, ಹೌದಾ ಅಲ್ವಾ? ಅದೇ ತರ ಬೇರೆ ಯಾರು ದುಡ್ಡಿರೋರು ಫಿಫ್ಟಿ ಏಯ್ಟಿ ಸೈಟ್ ತಗೊಂಡ್ರು ಅವ್ರ ಹತ್ರ ನಾಲ್ಕು ಸಾವಿರ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಇದು ಕ್ಲಿಯರ್ ಅಲ್ಲ? ಈಗ ಈ ಲೇಔಟ್ ಈ ಲೇಔಟ್ ಮಾಡ್ತಾರೆ. ಇದು ಲೇಔಟ್ ಆದ್ಮೇಲೆ ಕಾಲಕ್ರಮೇಣ ಒಂದ್ ಐದು ವರ್ಷ ಹತ್ತು ವರ್ಷದಲ್ಲಿ ತುಂಬಾ ಜನ ಮನೆಗಳೆಲ್ಲ ಕಟ್ತಾರೆ, ಒಳ್ಳೆ ಇಂಪ್ರೂವ್ಮೆಂಟ್ ಆಗುತ್ತೆ, ಸ್ಕೂಲು ಕಾಲೇಜಸ್ ಮತ್ತೊಂದು ಮತ್ತೊಂದೆಲ್ಲ ಬರುತ್ತೆ. ಇವಾಗ ಈ ಲೇಔಟ್ ಅಲ್ಲಿ ಸರಿ ಸುಮಾರು ಐನೂರು ರೂಪಾಯಿ ಒಂದು ಚದರಡಿಗಾಗಿದೆ. ಎಷ್ಟು ಸ್ನೇಹಿತರೆ, ಐನೂರು ರೂಪಾಯಿ ಆಗಿದೆ ಅಂತ ಅನ್ಕೊಳ್ಳಿ. ಈಗ ಸ್ನೇಹಿತರೆ ನನ್ಗೊಂದು ಮಾತು ಹೇಳಿ, ನೀವು ತಗೊಂಡಿದ್ದೆಷ್ಟು, ನೂರು ರೂಪಾಯಿಗೆ. ಈಗ ಚಾಲ್ತಿರೋ ಮಾರ್ಕೆಟ್ ಬೆಲೆ ಎಷ್ಟಿದೆ, ಐನೂರು ರೂಪಾಯಿಗೆ. ಅಂದ್ರೆ ಏನಾಯ್ತು, ನಿಮ್ಮ ನಿಮ್ಮ ದುಡ್ಡು ಐದು ಗುಣ ಜಾಸ್ತಿ ಆಯ್ತಲ್ಲ. ಅದೇ ರೀತಿಲಿ ನೀವು ಟ್ವೆಂಟಿ ತರ್ಟಿ ಸೈಟ್ ತಗೊಂಡಿದ್ರೆ ಆರ್ನೂರು ರೂಪಾಯಿ ಕೊಟ್ಟಿ ಅಥವಾ ಆರ್ನೂರು ಚದರಡಿ ಕೊಟ್ಬಿಟ್ಟು ಅರವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರೆ ನಿಮ್ ದುಡ್ಡು ಎಷ್ಟಾಯ್ತು, ಸರಿ ಸುಮಾರು ಮೂರು ಲಕ್ಷ ರೂಪಾಯಿ ಆಯ್ತು. ಅದೇ ರೀತಿಲೇ ನಿಮ್ಗೆ ಯಾರು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿರ್ತಾರಲ್ಲ ಅವ್ರಿಗೆ ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಎಷ್ಟಾಯ್ತು, ಸರಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ. ಸೊ ನಿಮ್ ದುಡ್ಡು ಐದು ಗುಣ ಆಯ್ತು, ಅವ್ರ ದುಡ್ಡು ಐದು ಗುಣ ಆಯ್ತು. ಈ ಮ್ಯೂಚುವಲ್ ಫಂಡ್ ಅಲ್ಲೂ ಅಷ್ಟೇನೆ ಏನಾಗಿತ್ತು ಅಂತ ಹೇಳಿದ್ರೆ, ನೀವು ಒಂದ್ ತೌಸಂಡ್ ರುಪೀಸ್ ಇನ್ವೆಸ್ಟ್ ಮಾಡಿದ್ರೆ ಈ ಲಿಸ್ಟ್ ಆಫ್ ಕಂಪ್ನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ನೀವು ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಈ ಲಿಸ್ಟ್ ಆಫ್ ಕಂಪ್ನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ. ಈ ಯಾವಾಗ ಈ ಶೇರ್ ಪ್ರೈಸ್ ಎಲ್ಲ ಜಾಸ್ತಿ ಆಗಿತ್ತಲ್ಲ, ಕ್ರಮೇಣವಾಗಿ ಯಾರ್ಯಾರು ಎಷ್ಟೆಷ್ಟು ಇನ್ವೆಸ್ಟ್ ಮಾಡಿರ್ತಾರಲ್ಲ ಅದೇ ರೀತಿಲಿ ಅವರು ಎನ್ ನೆಟ್ ಅಸೆಟ್ ವ್ಯಾಲ್ಯೂ ಅಂತ ಇರುತ್ತಲ್ಲ, ಎನ್ ಎ ವಿ ಅಥವಾ ನೆಟ್ ಅಸೆಟ್ ವ್ಯಾಲ್ಯೂ ಇರುತ್ತಲ್ಲ, ಅದು ಕಾಲಕ್ರಮೇಣ ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಗೆ ರಿಯಲ್ ಎಸ್ಟೇಟ್ ಅಲ್ಲಿ ಸ್ಕ್ವೇರ್ ಫೀಟ್ ಬೆಲೆ ಜಾಸ್ತಿ ಆಗ್ತಾ ಇರುತ್ತಲ್ಲ, ಯಾವಾಗ ಏರಿಯಾ ಡೆವಲಪ್ ಆಗ್ತಾ ನಿಮ್ಗೆ ಸ್ಕ್ವೇರ್ ಫೀಟ್ ಬೆಲೆ ಜಾಸ್ತಿ ಆಗುತ್ತಲ್ಲ, ಅದೇ ರೀತಿಲಿ ಇದರಲ್ಲೂ ಕೂಡ ಯಾವಾಗ ಅಂಡರ್ಲೈಯಿಂಗ್ ಕಂಪ್ನೀಸ್ ಯಾ ಇನ್ವೆಸ್ಟ್ ಮಾಡಿರೋ ಮ್ಯೂಚುವಲ್ ಫಂಡ್ ಕಂಪ್ನೀಸು
ಬೆಲೆ ಜಾಸ್ತಿ ಆದಾಗ ಅದೇ ರೀತಿ ಎನ್ ಎ ವಿ ಕೂಡ ಜಾಸ್ತಿ ಆಗುತ್ತೆ.
ನೋಡಿ, ಉದಾಹರಣೆಗೆ ಈ ಎಂಟು ಕಂಪ್ನೀಸ್ನ ಕೊಟ್ಟಿದ್ದೀನಿ. ಅದು H D F C bank ಆಗಿರ್ಬೋದು, I T C ಆಗಿರ್ಬೋದು, ಕೋಲ್ ಇಂಡಿಯಾ ಆಗಿರ್ಬೋದು, Infosys, Canara bank, I X, Maruti Suzuki ಹಾಗೂ ಸನ್ ಫಾರ್ಮಾ. ಈ ದಿನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಏನೇನು ಶೇರ್ ಪ್ರೈಸ್ ಇದೆ, ಅದೇ ರೀತಿಯಲ್ಲಿ ಒಂದು ಅನ್ಕೊಳ್ಳೋಣ ಎರಡು ಸಾವಿರದ ಮೂವತ್ತರಲ್ಲಿ ಯಾವ ಯಾವ ಶೇರ್ ಪ್ರೈಸ್ ಎಷ್ಟೆಷ್ಟಕ್ಕೆ ಹೋಗುತ್ತೆ ಅಂತ. ಸೊ ಈ ಶೇರ್ ಪ್ರೈಸ್ ಎಲ್ಲ ನೋಡಿದಾಗ ಏನಿಲ್ಲ ಅಂದರೂ ಒಂದು ನೆಕ್ಸ್ಟ್ ಆರು ವರ್ಷದಲ್ಲಿ ಏನಿಲ್ಲ ಅಂದರೂ ಒಂದು ಅದು ಡಬಲ್ ಆಗಿದೆ. ಡಬಲ್ ಆಗೋದ್ರಿಂದ ನೀವು ಏನು ಎನ್ ಇ ವಿ ಆಗಿರುತ್ತೆ, ಎನ್ ಇ ವಿ ಕೂಡ ಡಬಲ್ ಆಗಿರುತ್ತೆ ಸ್ನೇಹಿತರೆ. ಹಾಗೂ ಇದರಲ್ಲಿ ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನೀವು ಸನ್ ಫಾರ್ಮಾ ಕಂಪ್ನಿ ನೋಡಿದ್ರೆ ಈ ಸನ್ ಫಾರ್ಮಾ ಕಂಪ್ನಿ ಏನೂ ಪರ್ಫಾರ್ಮೇ ಮಾಡಿಲ್ಲ. ಆದರೂ ಕೂಡ ಈ ಸನ್ ಫಾರ್ಮಾ ಏನು ಪರ್ಫಾರ್ಮ್ ಮಾಡದಿರೋದು ಬಾಕಿ ಏಳು ಕಂಪ್ನಿ ಮಾಡೋದ್ರಿಂದ ನಿಮಗೆ ಲಾಭ ಕಡಿಮೆ ಆಗಲಿಲ್ಲ. ಈ ಅಡ್ವಾಂಟೇಜಸ್ ಬಂದು ನಿಮಗೆ ಮ್ಯೂಚುವಲ್ ಫಂಡಲ್ಲಿ ಮಾತ್ರ ಇದೆ. ಎಕ್ಸಾಂಪಲ್, ಅದನ್ನೇ ನೀವು ಅದನ್ನು ಒಂದು ಸೈಟ್ ತೊಗೊಂಡ್ರೆ ಆ ಏರಿಯಾ ಡೆವಲಪ್ ಆಗಿಲ್ಲ ಅಂದರೆ ನಿಮ್ಮ ಲ್ಯಾಂಡ್ ಪ್ರೈಸಸ್ ಅಥವಾ ನಿಮ್ಮ ಸೈಟ್ ಪ್ರೈಸ್ ಜಾಸ್ತಿ ಆಗಲ್ಲ. ಅದೇ ನೀವೊಂದು ಮ್ಯೂಚುವಲ್ ಫಂಡ್ ಕಂಪ್ನಿ ತೊಗೊಂಡ್ರೆ ಅದರಲ್ಲಿ ಒಂದು ಇಪ್ಪತ್ತರಿಂದ ಮೂವತ್ತು ಕಂಪ್ನಿ ಇರುತ್ತೆ. ಅದರಲ್ಲಿ ಒಂದು ಕಂಪ್ನಿ ನಿಮಗೆ ಪರ್ಫಾರ್ಮ್ ಮಾಡಿಲ್ಲ ಅಂದರೂ ಕೂಡ ಬಾಕಿ ಕಂಪ್ನೀಸ್ ಎಲ್ಲ ಚೆನ್ನಾಗಿ ಮಾಡಿದಾಗ ನಿಮಗೆ ಒಳ್ಳೆ ರಿಟರ್ನ್ಸ್ ಬಂದೇ ಬರುತ್ತೆ ಸ್ನೇಹಿತರೆ.